ಜೈ ಹಿಂದ್ ಫ್ರೆಂಡ್ಸ್, ಕರ್ನಾಟಕದ ಸಮಸ್ತ ಒಂದು ನಮ್ಮ ಸ್ಪರ್ಧಾ ಮಿತ್ರರಿಗೆ ನಮಸ್ಕಾರಗಳು. ಸೊ ಇವತ್ತಿನ ದಿನ ಈ ಒಂದು ಕ್ಲಾಸ್ ಒಳಗಡೆ ಮಹತ್ವಪೂರ್ಣವಾದ ಒಂದು ವಿಷಯವನ್ನ ಡಿಸ್ಕಸ್ ಮಾಡಕ್ ಹೊಂಟಿವಿ. ಅದೇನಪ್ಪಾ ಅಂತ ಕೇಳಿದ್ರೆ, ಡೆಲ್ಲಿ ಪೊಲೀಸ್ ಒಂದು ಕಾಲ್ಫಾರ್ಮ್ ಆಗಿರುವಂಥದ್ದು ತಮ್ಗೆಲ್ಲರಿಗೂ ಗೊತ್ತದ. ಅದ್ರ ಬಗ್ಗೆ ನಾವು ವಿಡಿಯೋ ಕೂಡ ಮಾಡಿದ್ವಿ. ಸೊ ಇಲ್ಲಿ ಇದ್ರದ್ದು ಎಕ್ಸಾಮ್ ಸಿಲೆಬಸ್ ಏನೇನಿದೆ, ಸೆಲೆಕ್ಷನ್ ಪ್ರೊಸೆಸ್ ಏನೇನಿದೆ, ಸೊ ಕಂಪ್ಲೀಟ್ ಆಗಿರುವಂತ ಇನ್ಫಾರ್ಮೇಶನ್, ಈ ಎಕ್ಸಾಮ್ ನೀವು ಪಾಸ್ ಮಾಡ್ಬೇಕಂದ್ರೆ ಏನೇನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಡಿಸ್ಕಷನ್ ಮಾಡೋಣ. ಎಂಡ್ ವರೆಗೂ ಈ ವಿಡಿಯೋನ ಮಿಸ್ ಮಾಡದೆ ನೋಡ್ರಿ ಅಂತ ಹೇಳ್ತಾ, ಸೊ ನೋಡೋಣ ಇಲ್ಲಿ ಏನೇನಿದೆ ಅಂತ ಕೇಳಿದ್ರೆ, ಕೊನೆದು ನೋಟಿಫಿಕೇಶನ್ ಆಲ್ರೆಡಿ ಬಂದಿರುವಂತದ್ದು. ಸೊ ಇದನ್ನ ಎಕ್ಸಾಮ್ ನಡೆಸೋರು ಅಂತ ಕೇಳಿದ್ರೆ ಎಸ್ ಎಸ್ ಸಿ, ನಾವೇನು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಏನ್ ಕರಿತೀವಲ್ಲ, ಸೊ ಅದೇ ಎಸ್ ಎಸ್ ಸಿ ಇದನ್ನು ಕೂಡ ಎಕ್ಸಾಮ್ ಅನ್ನ ನಡೆಸ್ತದ. ಸೊ ಇಲ್ಲಿ ನಿಮ್ಗೆ ಟೆನ್ ಪ್ಲಸ್ ಟೂ ಅಂದ್ರೆ ಪಿ ಯು ಸಿ ಪಾಸ್ ಆಗಿರ್ಬೇಕು. ಏನಾಗಿರ್ಬೇಕಂದ್ರೆ ಪಿ ಯು ಸಿ ಪಾಸ್ ಆಗಿರ್ಬೇಕು. ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವ್ದು ಬೇಕಾದಿದ್ರು ನಡೀತದ. ಅದ್ರ ಜೊತೆ ಜೊತೆಗೆ ನಿಮ್ಗೆ ಇಲ್ಲಿ ವಯಸ್ಸಿನ ಒಂದು ಅಂತರ ಅನ್ನ ಕೇಳಿದ್ರೆ ಏಜ್ ಎಷ್ಟು ಇರ್ಬೇಕು ಅಂದ್ರೆ, ಸೊ ಹದಿನೆಂಟರಿಂದ ಇಪ್ಪತ್ತೈದು ವರ್ಷ, ಹದಿನೆಂಟರಿಂದ ಇಪ್ಪತ್ತೈದು ವರ್ಷ. ಜೊತೆಗೆ S C, S T, O B, O B C, ex service man ಅದು ಇದ್ದವ್ರಿಗೆ ಏನಾಗ್ತದೆ, ಸ್ವಲ್ಪ ರಿಲ್ಯಾಕ್ಸೇಷನ್ ಸಿಗ್ತದೆ, ಎರಡು ವರ್ಷ, ಮೂರು ವರ್ಷ. ಜೊತೆಗೆ ಇಲ್ಲಿ ನೀವು ಏನಂದ್ರೆ ಭಾರತೀಯರಾಗಿರ್ಬೇಕು. ನೀವೆಲ್ಲರೂ ಭಾರತೀಯರೇ ಇದೀರಿ ಅಂತ ಹೇಳಿ ನಮ್ಮ ಒಂದು ಆಡಿಯನ್ಸ್ ಅಂತ ಅನ್ಕೋತೀನಿ. ಓಕೆ, ಅದೇ ತರ ನೆಕ್ಸ್ಟ್ಗೆ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದೆ, ಸಿ ಬಿ ಟಿ ಅಂತ ಕರಿತೀವಿ. ಸೊ ಈ ಎಕ್ಸಾಮ್ ಒಳಗ ಏನಂದ್ರೆ ಆನ್ಲೈನ್ ಟೈಪ್ ಆಬ್ಜೆಕ್ಟಿವ್, ಅಂದ್ರೆ ಎಂ ಸಿ ಕ್ಯೂ ಟೈಪ್ ಕ್ವಶನ್ಗಳು ನಿಮ್ಗೆ ಬರುವಂತದ್ದು. ಸೊ ಇಲ್ಲಿ ನೂರು ಕ್ವಶನ್ಗಳು ಇರ್ತಾವ, ನೂರು ಮಾರ್ಕ್ಸ್ ಇರ್ತದ. ಅದ್ರ ಜೊತೆ ಜೊತೆಗೆ ನಿಮ್ಗೆ ತೊಂಬತ್ತು ನಿಮಿಷ ಅಂದ್ರೆ ಒಂದೂವರೆ ಗಂಟೆಗಳ ಒಂದು ಸಮಯ ಇರುವಂತದ್ದು ಈ ಒಂದು ಎಕ್ಸಾಮ್ಗೆ. Then ಜೊತೆಗೆ ನೆಗೆಟಿವ್ ಮಾರ್ಕಿಂಗ್ ಅಂತ ಹೇಳಿ ನೋಡಿದ್ರೆ, ನಾಲ್ಕು ಕ್ವಶನ್ ನೀವು ಏನಾದ್ರು ತಪ್ಪು ಮಾಡಿದ್ರೆ ಒಂದು ರೈಟ್ ಆಗಿರೋದು ಹೋಗ್ತದೆ. ಅದ್ರ ಮೀನಿಂಗ್ ಏನಪ್ಪಾ ಅಂತ ಕೇಳಿದ್ರೆ, zero point two five marks ಇರ್ತದೆ, ನೆಗೆಟಿವ್ ಮಾರ್ಕಿಂಗ್ ಆಗಿರ್ತದೆ. ಒಂದು ತಪ್ಪು ಮಾಡಿದ್ರೆ zero point two five marks ನಿಮಗೆ ತೆಗಿತಾ ಹೋಗ್ತಾರೆ. ಜೊತೆಗೆ ಇಲ್ಲಿ ನೋಡುವಂಗ ಸಬ್ಜೆಕ್ಟ್ಸ್ ಯಾವಾಗ ಕವರ್ ಆಗ್ತಾವ ಅಂತ ಕೇಳಿದ್ರೆ, ಒಂದೇದು ಜಿ ಕೆ ಮತ್ತು current affairs. So most important ನೆನ್ಪಿಟ್ಕೋರಿ, ಇದು ಡಿಫ್ರೆಂಟ್ ಆಗಿರ್ತದ. ಸಿ ಪಿ ಒದು ಬೇರೆ ಮತ್ತು ಇದ್ರದ್ದು ಬೇರೆ. ಸೊ ಇದು ಜನರಲ್ ಅಫೇರ್ಸ್, ಇದು ಜನರಲ್ ನಾಲೆಜ್ ಮತ್ತು ಕರೆಂಟ್ ಅಫೇರ್ಸ್ ಐವತ್ತು ಮಾರ್ಕ್ಸ್ ಇದು ಇರ್ತದ. ಅದ್ರ ಜೊತೆಗೆ ರೀಸನಿಂಗ್ ಇಪ್ಪತ್ತೈದು marks, numerical ability, mental ability ಯಾರಿಗೆ ತಮ್ಗೆ ಸ್ಟ್ರಾಂಗ್ ಇಲ್ಲ ಅಂತ ಅನ್ಕೋತಿರ್ತಿರಲ್ಲ, ಸೊ ಅವ್ರಿಗೆ ಇದು ಕೇವಲ ಹದಿನೈದು ಮಾರ್ಕ್ಸ್ ಇರುವಂಥದ್ದು. ಇಪ್ಪತ್ತೈದು ಮಾರ್ಕ್ಸ್ ರೀಸನಿಂಗು, ಮೆಂಟಲ್ ಎಬಿಲಿಟಿ ಹದಿನೈದು ಮಾರ್ಕ್ಸ್. ಜೊತೆಗೆ ಕಂಪ್ಯೂಟರ್ ಫಂಡಮೆಂಟಲ್ಸ್ ಅಂದ್ರೆ ಕಂಪ್ಯೂಟರ್ನ ಅವೇರ್ನೆಸ್, ಸೊ ಕಂಪ್ಯೂಟರ್ ಬಗ್ಗೆ ಒಂದು ಮಾಹಿತಿಯನ್ನ ಅದ್ರ ಬಗ್ಗೆ ಹತ್ತು ಮಾರ್ಕ್ಸ್ಗಳು ಇರುವಂತವು. ಒಟ್ಟಾರೆಯಾಗಿ ನೂರು ಮಾರ್ಕ್ಸ್, ಒಂದು ನೂರು ಮಾರ್ಕ್ಸ್, ನೂರು ಕ್ವಶನ್ಗಳು ನಾವು ನೋಡಕ್ ಸಿಗ್ತಾವ. ಅದೇ ರೀತಿಯಾಗಿ ಇಲ್ಲಿ ನಾವು ಇದನ್ನ ನೋಡೋದಾದ್ರೆ, ಸೊ ಇಲ್ಲಿ ನೋಡ್ಬೋದು, ಐವತ್ತು ಕ್ವಶನ್ ಜಿ ಕೆ ಅಥವಾ ಕರೆಂಟ್ ಅಫೇರ್ಸ್ ಐವತ್ತು ಮಾರ್ಕ್ಸ್ ಇರ್ತದೆ. ರೀಸನಿಂಗ್ ಆಗಲೇ ಹೇಳ್ದಂಗ ಇಪ್ಪತ್ತೈದು ಕ್ವಶನ್ಸ್, ನ್ಯೂಮರಿಕಲ್ ಎಬಿಲಿಟಿ ಹದಿನೈದು ಕ್ವಶನ್ಸ್, ಜೊತೆಗೆ ಕಂಪ್ಯೂಟರ್ ಅವೇರ್ನೆಸ್ ಹತ್ತು ಕ್ವಶನ್ಸ್ ಇರ್ತಾವ. ಸೊ ಇಷ್ಟು ನಿಮ್ದು ಏನಂತ ಕೇಳಿದ್ರೆ ಇದು ಎಕ್ಸಾಮ್ನ ಒಂದು ಸಿಲೆಬಸ್ ಪ್ಯಾಟರ್ನ್ ಇದಾಗಿರ್ತದೆ. ಜನರಲ್ ನಾಲೆಜ್ ಒಳಗ ನಾವು ಸಾಮಾನ್ಯವಾಗಿ ನೋಡಿರುವಂತ ಹಿಸ್ಟ್ರಿ, ಜಿಯೋಗ್ರಫಿ, ಪೊಲಿಟಿ ಮತ್ತು ಹೊಳ್ಳಿ ನಮ್ಗೆ ಬರುವಂತ ಎಕನಾಮಿಕ್ಸ್ ಆಗಿರ್ಬೋದು, science and tech, environment, ecology, ಜೊತೆಗೆ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಕರೆಂಟ್ ಅಫೇರ್ಸ್ ಕೂಡ ಇಲ್ಲಿ ಕೇಳ್ತಾರೆ. ಸೊ ಅದ್ರೊಳಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ awards, sports, books and authors, important days ಇವೆಲ್ಲ ಇಂಪಾರ್ಟೆಂಟ್ ಆಗಿರ್ತಾವ. ಸೊ ನೀವು ಏನಾದರೂ ರೆಗ್ಯುಲರ್ ಆಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಕಂಟಿನ್ಯೂಸ್ ಆಗಿ ಜಿ ಕೆ ಫಾಲೋ ಮಾಡ್ತಾ ಇದ್ರೆ ಈ ಎಲ್ಲಾ ಸಬ್ಜೆಕ್ಟ್ಗಳು ನಮ್ಮ ಒಂದು ಇದು ಲೈವ್ ಕ್ಲಾಸ್ ಒಳಗೆ ನಿಮ್ಗೆ ಕವರ್ ಆಗ್ತಿರ್ತಾವ, ರೈಟ್?
Then next ನೋಡೋದಾದ್ರೆ ರೀಸನಿಂಗ್ ಅಬಿಲಿಟಿ. ರೀಸನಿಂಗ್ ಅಂತೇಳಿ ಏನ್ ನಮ್ದು ಸಬ್ಜೆಕ್ಟ್ ಬರ್ತಲ್ಲ, ಅದ್ರೊಳಗೆ ಅನಾಲಜಿ ಮತ್ತೆ ಕ್ಲಾಸಿಫಿಕೇಶನ್ ಅಂತ ಹೇಳಿ ಬರ್ತದೆ. ಜೊತೆಗೆ series, coding, decoding, blood relation, direction and distance ಅಂತ ಹೇಳಿ ಬರ್ತದೆ. ಜೊತೆಗೆ ordering and ranking, syllogism, puzzles, sitting arrangement, non verbal reasoning, visual spatial ability. So ಇವೆಲ್ಲ ನಿಮ್ಗೆ ಏನಂದ್ರೆ ಟೋಟಲ್ ಆಗಿ ಇರುವಂತ ಸಿಲೆಬಸ್ ಇದಾಗಿರ್ತದೆ. ಸೊ ಅತಿ ಚಿಕ್ಕದಾದ ಒಂದು ಸಿಲೆಬಸ್ ರೀಸನಿಂಗ್ ಇರ್ತದೆ. ಅದ್ರ ಜೊತೆಗೆ ಈ ಬರೀ ಇಷ್ಟು ಚಾಪ್ಟರ್ಸ್ ನೀವು ಏನಾದ್ರು ಪರ್ಫೆಕ್ಟ್ ಆಗಿಬಿಟ್ರೆ ನಿಮಗೆ ಸುಮಾರು ಏನಂತಂದ್ರೆ ಇಪ್ಪತ್ತೈದು ಪ್ರಶ್ನೆಗಳನ್ನ ನೀವು ಅಟೆಂಪ್ಟ್ ಮಾಡ್ಬೋದು. ಅಂಡ್ ನೆನ್ಬಿಟ್ಕೊಂಡ್ಬಿಟ್ರಿ, ರೀಸನಿಂಗ್ ಅತಿ ಈಸಿ ಆಗಿರುವಂತ ಒಂದು ಸಬ್ಜೆಕ್ಟ್ ಆಗಿದೆ. ರೀಸನಿಂಗ್ ಏನಾಗಿದೆ ಅಂದ್ರೆ ಅತಿ ಕಡಿಮೆ ಒಂದು ಸಮಯದೊಳಗ ಜಾಸ್ತಿ ಮಾರ್ಕ್ಸ್ ಅನ್ನ ತೆಗೆಯುವಂತ ಸಬ್ಜೆಕ್ಟ್ ಆಗಿದೆ. ಸೊ ರೀಸನಿಂಗ್ ಒಂದ್ಸತಿ ಪರ್ಫೆಕ್ಟ್ ಆಗ್ಬಿಟ್ರೆ ರಿವಿಷನ್ ಮಾಡೋ ಕೂಡ ನೀಡ್ ಇರಂಗಿಲ್ಲ. ಓಕೆ, ಅದಾದ ಕೂಡಲೇ ನ್ಯೂಮರಿಕಲ್ ಎಬಿಲಿಟಿ ಅಥವಾ ಮ್ಯಾಥ್ಸ್ ಅಂತ ಹೇಳಿ ಏನ್ ಕರಿತಿಲ್ಲ, ಅದ್ರದ್ದು ನಂಬರ್ ಸಿಸ್ಟಮ್ ಬರುತ್ತೆ. ಜೊತೆಗೆ ಸಿಂಪ್ಲಿಫಿಕೇಶನ್, ಅಪ್ರಾಕ್ಸಿಮೇಷನ್ ಬರ್ತದೆ. ಜೊತೆಗೆ L C M, H C F, ಜೊತೆಗೆ ratio, proportion, percentage, average, profit loss, simple interest, compound interest, ಜೊತೆಗೆ ಟೈಮ್ ಅಂಡ್ ಸ್ಪೀಡ್ ಡಿಸ್ಟೆನ್ಸ್ ಅಂತ ಕರಿತೀವಿ. ಜೊತೆಗೆ time and work, mensuration, basic algebra ಬರ್ತದೆ. ಅದಾದ ಕೂಡಲೇ ಡಿ ಐ ಬರುತ್ತೆ ನಿಮ್ಗೆ. ಏನಂತ ಕೇಳಿದ್ರೆ ಡಾಟಾ ಇಂಟರ್ಪ್ರಿಟೇಷನ್ ಅಂತ ಬರ್ತದೆ. ಇನ್ ಕೇಸ್ ನಿಮ್ಗೆ ಏನಾದ್ರು ಈ ಡಾಟಾ ಇಂಟರ್ಪ್ರಿಟೇಷನ್ ಕ್ಲಾಸಸ್ ಯಾರು ತಗೊಳಂಗಿಲ್ಲ, ಅದು ಏನಾದ್ರು ನೀಡಿದ್ರೆ ಅದನ್ನು ಕೂಡ ನಾವು ಮಾಡೋಣ, ಒಂದೆರಡು ಕ್ಲಾಸು ಅದ್ರ ಬಗ್ಗೆ ಲೈವ್ ಮಾಡೋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೊತೆಗೆ ಕಂಪ್ಯೂಟರ್ ಬಗ್ಗೆ ಏನಾದ್ರು ಕೇಳಿದ್ರೆ ಒಂದು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಎಂ ಎಸ್ ಆಫೀಸ್ ಅನ್ನ ಒಂದಷ್ಟು ಕೀಗಳು ಬರ್ತಾವ್ರಿ. ಕಂಟ್ರೋಲ್ ಸಿ ಅಂದ್ರೆ ಕಾಪಿ, ಕಂಟ್ರೋಲ್ ಎಕ್ಸ್ ಅಂದ್ರೆ ಅಂಡು ಅಂತೇಳಿ ಹಿಂಗೆಲ್ಲ ಒಂದಷ್ಟು ಕಟ್ಟು, ಜೊತೆಗೆ ಕಂಟ್ರೋಲ್ ಝೆಡ್ ಅಂತಂದ್ರೆ ಅಂಡು. ಸೊ ಈ ತರದ್ದು ಒಂದಷ್ಟು ನಿಮ್ಗೆ ಏನಂದ್ರೆ ಶಾರ್ಟ್ಕಟ್ಗಳು ಬರ್ತಲ್ಲ ಎಂ ಎಸ್ ಆಫೀಸ್ ಅವ್ನ್ ಅವ್ರ ಮೇಲೆ ಪ್ರಶ್ನೆ ಬರ್ತಾವ. ಜೊತೆಗೆ ಇನ್ಪುಟ್ ಡಿವೈಸ್ ಯಾವುದು, ಔಟ್ಪುಟ್ ಡಿವೈಸ್ ಯಾವುದು, ಆ ತರದ ಪ್ರಶ್ನೆಗಳು ಕೂಡ ಇಲ್ಲಿ ಬರ್ತಾವ. ಸೊ ಇದ್ರೊಳಗ ಒಂದನೇದು ಬೇಸಿಕ್ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ಬಗ್ಗೆ ನಿಮ್ದು ಕಾಮನ್ ಸೆನ್ಸ್ ಇರಬೇಕು. ಜೊತೆಗೆ ಆಪರೇಟಿಂಗ್ ಸಿಸ್ಟಮ್ಗಳು ವಿಂಡೋಸ್ ಆಗಿರ್ಬೋದು, I O S ಅಂತ ಹೇಳಿ ಬರ್ತದೆ, ಜೊತೆಗೆ ಆಂಡ್ರಾಯ್ಡ್ ಅಂತ ಹೇಳಿ ಬರ್ತದೆ. ಸೊ ಅವ್ರಿಗೆ ಸ್ವಲ್ಪ ಐಡಿಯಾ ಇರಬೇಕು. ಅದಾದ ಕೂಡಲೇ ಇಂಟರ್ನೆಟ್ ನೆಟ್ವರ್ಕ್ ಒಂದು ಬೇಸಿಕ್ ಏನಿರ್ತದಲ್ಲ, ಸೊ ಲ್ಯಾನ್ ಅಂದ್ರೆ ಏನು ಅಥವಾ ಪಿ ಎನ್ ಅಂದ್ರೆ ಏನು, ಸೊ ಅವ್ರ ಬಗ್ಗೆ ಎಲ್ಲ ನಿಮ್ಗೆ ಏನಂದ್ರೆ ಒಂದು ನಾಲೆಜ್ ಇರಬೇಕು. ಆಮೇಲೆ ಇಮೇಲ್ ಮತ್ತು ಬ್ರೌಸಿಂಗ್ ಕಮ್ಯುನಿಕೇಶನ್ ಟರ್ಮಿನಾಲಜಿ, ಸೊ ಇವ್ರ ಬಗ್ಗೆನೂ ನಿಮ್ಗೆ ಕ್ವಶನ್ಗಳು ಬರ್ತಾ ಹೋಗ್ತಾವ. ಸೊ ಒಟ್ಟಾರೆಯಾಗಿ ಇದು ಏನಂತ ಕೇಳಿದ್ರೆ ನಿಮ್ಮ ಈ ಒಂದು ಡೆಲ್ಲಿ ಪೊಲೀಸ್ ಎಕ್ಸಾಮ್ನ ಸಿಲೆಬಸ್ ಆಗಿರ್ತದೆ. ಸೊ ಇಷ್ಟು ಏನ್ ಮಾಡ್ಬೇಕಂದ್ರೆ ಡೆಲ್ಲಿ ಪೊಲೀಸ್ಗೆ ನೀವು ಸ್ಟಡಿ ಮಾಡ್ಬೇಕಾಗಿರ್ತದೆ. ಸೊ ಈ ಎಕ್ಸಾಮ್ ಅನ್ನ ನೀವು ಏನಾದ್ರು ಕ್ರ್ಯಾಕ್ ಮಾಡ್ಬೇಕಂತ ಮಾಡಿದ್ರೆ, ಸೊ ನಮ್ಮ ಒಂದು ಇನ್ಸ್ಟಿಟ್ಯೂಟ್ ಒಳಗಡೆ ಆಲ್ರೆಡಿ ಬ್ಯಾಚಸ್ಗಳು ಶುರು ಆಗಿದಾವೆ. ಬರೋ ತಿಂಗಳು ಹದಿನೈದನೇ ತಾರೀಕು ಬ್ಯಾಚ್ ಶುರು ಆಗ್ತಾ ಇರುವಂತದ್ದು. ಸೊ ಇಲ್ಲಿ ಕೆಳಗೊಂದು ನಂಬರ್ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಒಂದು ನಂಬರ್ ಕೊಟ್ಟಿರ್ತೀವಿ. ಅಥವಾ ನಿಮ್ಗೆ ಏನಂತ ಕೇಳಿದ್ರೆ ಆ, ನಮ್ದು ಇದ್ರೊಳಗೆ ನೀವು ಕಾಮನ್ ಆಗಿ ಒಂದು ನಂಬರ್ ಏಟ್ ಜೀರೋ ಅಂತ ಹೇಳೋದು ಬರ್ತದೆ. ಆ ನಂಬರ್ ನೀವು ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಅದು ಸಂಪೂರ್ಣ ಬೇಕಾದಂತ ಮಾಹಿತಿಯನ್ನ ಅವ್ರು ಒದಗಿಸ್ಕೊಡ್ತಾರೆ. ಸರ್, ನಮಗೆ ಇಲ್ಲಿ ಮೂಡಲ್ಗಿಗೆ ಬಂದು ಕೋಚಿಂಗ್ ತೊಗೊಳಕ್ ಆಗಂಗಿಲ್ಲ ಅಂತೇಳಿ ನಿಮ್ದು ಏನಾದ್ರು ಆ, ಸ್ವಲ್ಪ ಪ್ರಾಬ್ಲಮ್ ಇದ್ರೆ ನೀವು ಮನೆಯಲ್ಲೇ ಕುಂತು ನಮ್ಮ ಆನ್ಲೈನ್ ಕೋರ್ಸು ಅದು ಏನಂತ ಕೇಳಿದ್ರೆ ಆ, ಕದಂಬ ಬ್ಯಾಚ್ ಅನ್ನ ಕಂ ನೀವು ಪರ್ಚೇಸ್ ಮಾಡಿದ್ರೆ ಸುಮಾರು ಆರ್ನೂರು ರೂಪಾಯಿ ಫೀಸ್ ಇದೆ. ಸೊ ಆ ಬ್ಯಾಚ್ ಅನ್ನ ಪರ್ಚೇಸ್ ಮಾಡಿದ್ರೆ ನೀವು ಮನೇಲಿ ಕೂತು ಏನ್ ಮಾಡ್ಬೋದು, ಸ್ಟಡಿ ಮಾಡ್ಬೋದು. ಸೊ ಇಷ್ಟು ನಾವು ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. Thank you, ಧನ್ಯವಾದಗಳು.